ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಶುಕ್ರವಾರ ಬೆಳಿಗ್ಗೆ ವೈಕುಂಠ ಏಕಾದಶಿ ದಿನ. ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮನೆಯವ್ರಿಗೆಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಮುಗಿಸಿದ ನಂತರ ಇಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಒಂದು ಸೂಪರ್ ಆಗಿರುವಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬನ್ನಿ.
ರಂಗೋಲಿ ಎಲ್ಲ ಹಾಕಿದ ನಂತರ ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತಿನ ರಂಗೋಲಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಯೂಶ್ವಲ್ ಆಗಿ ನೆನ್ನೆನೇ ಕ್ಲೀನ್ ಮಾಡ್ಕೋತಾ ಇದ್ದೆ, ಬಟ್ ಕಾರಣಾಂತರಗಳಿಂದ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಬರೀ ಕಳಸ ಮಾತ್ರ ತೆಗೆದಿಟ್ಟು ಇವತ್ತು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಶುಕ್ರವಾರ ಟೈಮಲ್ಲಿ ಕಳಸ ತೆಗಿಬಾರ್ದು ಅಂತ ಹೇಳ್ತಾರಲ್ವ, ಹಾಗಾಗಿ ರಾತ್ರಿನೇ ತೆಗೆದಿಟ್ಟಿದ್ದೆ. ಇವಾಗ ಏನಿತ್ತು ಇನ್ನು ದೀಪಗಳಾಗಿರ್ಬೋದು, ಅರ್ಶಿನ ಕುಂಕುಮದ ಬಟ್ಲು ಎಲ್ಲ ದೇವ್ರ ಪೂಜೆ ಸಾಮಾನುಗಳನ್ನೂ ಕೂಡ ಕ್ಲೀನ್ ಮಾಡಿಕೊಂಡು ದೇವ್ರ ಫೋಟೋಗಳನ್ನೂ ಕೂಡ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ಕೋತೀನಿ. ನಾರ್ಮಲಾಗಿ ಒಂದಿನ ಹಿಂದಿನ ದಿನವೇ ಕ್ಲೀನ್ ಮಾಡ್ಕೊಂಡಿರ್ತೀನಿ. ದೇವ್ರ ಪೂಜೆ ಸಾಮಾನು ಆಗಿರ್ಬೋದು, ದೇವ್ರ ಮನೆ ಆಗಿರ್ಬೋದು, ಎಲ್ಲನೂ ಕೂಡ. ಅಪರೂಪಕ್ಕೆ ಒಂದು ಸರಿ ಈ ಥರ ಆಗಿಬಿಡತ್ತೆ. ಆ ಟೈಮ್ನಲ್ಲಿ ಏನು ಮಾಡ್ತೀನಿ ಅಂತಂದರೆ ಬೆಳಿಗ್ಗೆ ಲೇಟಾಗಿಯೇ ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ಬೆಳಗ್ಗೆನೂ ಮಾಡ್ಕೋಬೋದು, ಅಂದರೆ ಇವತ್ತು ಸೂರ್ಯ ಹುಟ್ಟಿದ ನಂತರನೇ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿದ್ರಲ್ವ, ಸೊ ಹಾಗಾಗಿ ಸೂರ್ಯ ಹುಟ್ಟಿದ ನಂತರನೇ ಪೂಜೆನ ಮಾಡ್ಕೋತಾ ಇದ್ದೀನಿ. ಅದಕ್ಕಾಗಿ ಲೇಟಾಗೇ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲೇ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರೆ ದೇವ್ರ ಪೂಜೆ ಬೇಗನೆ ಆಗೋಗ್ಬಿಡುತ್ತೆ. ಬಟ್ ಈ ಥರ ಕ್ಲೀನಿಂಗ್ ಕೆಲಸ ಏನಾದರೂ ಇತ್ತು ಅಂತಂದರೆ ಲೇಟಾಗೇ ಆಗುತ್ತೆ. ಒಂದು 3 ಗಂಟೆ ಆದ್ರೂ ಬೇಕಾಗುತ್ತೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅದೆಲ್ಲ ಅರೇಂಜ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ. ಅದಕ್ಕೆ ಇನ್ನು ತಿಂಡಿ ಮಾಡೋದಕ್ಕೂ ಕೂಡ ಲೇಟ್ ಆಗಿಬಿಡುತ್ತೆ ಅಂತ ಮೊದಲಿಗೆ ಮನೆಯವ್ರಿಗೆ ಬ್ರೇಕ್ಫಾಸ್ಟ್ ಏನಾದರೂ ಮಾಡಿಟ್ಬಿಟ್ಟು ಅದಾದ ನಂತರ ಕ್ಲೀನಿಂಗ್ ಕೆಲಸ, ಪೂಜೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅವ್ರಿಗೆ ಚಿತ್ರಾನ್ನನ ಮಾಡಿಟ್ಟು, ಅಂದರೆ ಚಿತ್ರಾನ್ನದ ಗೊಜ್ಜು ಮತ್ತು ರೈಸ್ನ ಮಾಡಿಟ್ಟು ಇವಾಗ ಕ್ಲೀನಿಂಗ್ ಕೆಲಸನೂ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ತುಂಬ ಟೈಮ್ ತೊಗೊಳುತ್ತೆ ಈ ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ಅದನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ ಇವಾಗ. ಇವತ್ತು ನಾನು ಉಪವಾಸ ಇರ್ತೀನಿ, ಅವ್ರಿಗೆ ಮಾತ್ರ ಬ್ರೇಕ್ಫಾಸ್ಟ್ ಮಾಡಿದ್ದು. ಏನಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಏನಾದ್ರೂ ಪ್ರಸಾದ ಕೊಟ್ಟರೆ, ಅಂದರೆ ಸ್ವೀಟ್ ಪ್ರಸಾದ ಏನಾದರೂ ಕೊಡ್ತಾರಲ್ವ, ಅದನ್ನು ತಗೋತೀನಿ ಅಷ್ಟೇ. ಇನ್ನು ಒಂದು ಹನಿ ನೀರು ಸಹ ಕುಡಿಯೋದಿಲ್ಲ. ಹಾಗಾಗಿ ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ 2 ಟೈಮ್ಗೂ ಆಗೋ ಥರ ಬ್ರೇಕ್ಫಾಸ್ಟ್ ಮಾಡಿಟ್ಬಿಟ್ಟಿದ್ದೆ ಚಿತ್ರಾನ್ನನ. ಇನ್ನು ಅಡುಗೆ ಕೆಲಸ ಕೂಡ ಇರೋದಿಲ್ಲ, ನಿಧಾನವಾಗಿ ಆರಾಮಾಗಿ ಮಾಡ್ಕೋಬೋದು ಅಂತ. ಪೂಜೆ ಮಾಡಿಕೊಂಡು ಅಡುಗೆ ಮಾಡ್ಕೋತೀನಿ ಅಂದರೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಏಕೆ ಅಂತಂದರೆ ಅಯ್ಯೋ ಟೈಮ್ ಆಗೋಯ್ತು, ಅಯ್ಯೋ ಟೈಮ್ ಆಗೋಯ್ತು, ಅಡುಗೆ ಮಾಡಬೇಕು ಅಡುಗೆ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಅದ್ರ ಬದಲು ಮೊದಲಿಗೆ ಆ ಕೆಲಸ ಎಲ್ಲ ಮುಗಿಸಿಟ್ಟು ನೆಮ್ಮದಿ ಕುತ್ಕೊಂಡು ಪೂಜೆ ಮಾಡೋದೇ ಒಂಥರ ಚೆಂದ ಅನಿಸುತ್ತೆ. ಅಂದರೆ ದಿನ ಬೇಗನೆ ಸ್ಟಾರ್ಟ್ ಮಾಡಿಕೊಂಡೆ, ಒಂದು 7 ಗಂಟೆ ಅಷ್ಟರಲ್ಲೆಲ್ಲ ಅಡುಗೆ ಆಗೋಗಿತ್ತು. 7 ಗಂಟೆಗೆ ಈ ಪೂಜೆ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದು. ನಿಧಾನಕ್ಕೆ ಮಾಡ್ಕೊಳ್ಳೋಣ, ನೆಮ್ಮದಿಯಾಗಿ ಪೂಜೆ ಮಾಡೋಣ ಅಂತ.
ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ದೇವ್ರ ನೈವೇದ್ಯಕ್ಕೆ ಅಂತ ಹಣ್ಣು, ಕಾಯಿ ಮತ್ತು ಬೆಲ್ಲ, ಎಲೆ ಅಡಿಕೆ ಇದನ್ನೆಲ್ಲ ಇಟ್ಟು ಪೂಜೆನ ಮುಗಿಸ್ಕೊಂಡಿದ್ದಾಯಿತು. ಇನ್ನು ದೇವರ ನೈವೇದ್ಯಕ್ಕೆ ಅಂತ ಏನಾದ್ರೂ ಸ್ವೀಟ್ ಪ್ರಸಾದ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಅಂತ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಬರುತ್ತಲ್ಲ, ತುಂಬ ಜನ ಗೊತ್ತಿರುತ್ತೆ, ಅದು ತುಂಬ ಚೆನ್ನಾಗಿರುತ್ತೆ. ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂಥರ ಸಜ್ಜಿಗೆ ಥರನೇ ಇರುತ್ತೆ, ಅದನ್ನು ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅಳತೆ ಮುಖ್ಯನೇ ಆಗುತ್ತೆ. ಕರೆಕ್ಟಾಗಿ ಬರಬೇಕು ಅಂದರೆ ಅಳತೆ ಪ್ರಮಾಣ ಎಲ್ಲ ಕರೆಕ್ಟಾಗಿ ನಾವು ಬಳಸ್ಕೊಂಡು ಮಾಡಬೇಕಾಗತ್ತೆ. ಇವಾಗ 2 ಕಪ್ನ ತೊಗೊಂಡಿದ್ದೀನಿ. 1 ಕಪ್ನಷ್ಟು ತುಪ್ಪನ ತೊಗೋಬೋದು. ನಾನಿಲ್ಲಿ 3/4 ಕಪ್ನಷ್ಟು ತುಪ್ಪನ ತೊಗೋತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ತುಪ್ಪ ಹಾಕಿದ್ರೆ ನಮ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಕಡಿಮೆ ಪ್ರಮಾಣದಲ್ಲಿ ತುಪ್ಪನ ಬಳಸ್ಕೊತಾ ಇದ್ದೀನಿ. 3/4 ಕಪ್ನಷ್ಟು ತುಪ್ಪನ ತೊಗೊಂಡಿದ್ದೀನಿ. ಅಲ್ಲಿ ನೋಡಿದ ತಕ್ಷಣ ಅರ್ಧ ಕಾಣಿಸುತ್ತೆ, ಅದು ಕರಗಿದ ನಂತರ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಹಾಗೆ ಅದೇ ಕಪ್ನಲ್ಲಿ ರವೆ ತೊಗೋಬೇಕಾಗತ್ತೆ, ಹಾಗೆ ಸಕ್ಕರೆನೂ ಕೂಡ ಅದೇ ಕಪ್ನಲ್ಲೇ ತೊಗೋಬೇಕಾಗತ್ತೆ. ಇವಾಗ ಡ್ರೈ ಫ್ರೂಟ್ಸ್ ಸಹ ಬೇಕು ಅಂದರೆ ಈ ದ್ರಾಕ್ಷಿ, ಗೋಡಂಬಿ ಅದನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ನಾವು ಯಾವ ಕಪ್ನಲ್ಲಿ ತುಪ್ಪ ತೊಗೊಂಡಿರ್ತೀವಲ್ವ ಅದೇ ಕಪ್ನಲ್ಲಿ 1 ಕಪ್ನಷ್ಟು ರವೆ. ಇದನ್ನು ಚಿರೋಟಿ ರವೆಲಿ ಮಾಡ್ಕೋಬೇಕು, ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಮೀಡಿಯಮ್ ರವೆ, ದಪ್ಪ ರವೆಲಿ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಆದಷ್ಟು ಚಿರೋಟಿ ರವೆ, ಸಣ್ಣ ರವೆ, ಬಾಂಬೆ ರವೆ ಅಂತಾರಲ್ಲ ಅದನ್ನು ತಗೊಳ್ಳಿ. ಹಾಗೆ ಡ್ರೈ ಫ್ರೂಟ್ಸ್ ಸಹ ಬೇಕಲ್ವ, ಅದನ್ನು ಕೂಡ ಬಿಡಿಸಿಟ್ಕೋತಾ ಇದ್ದೀನಿ. ಇನ್ನು ದ್ರಾಕ್ಷಿನೂ ಕೂಡ ಒಂದು ಸೈಡಲ್ಲಿ ಎತ್ತಿಟ್ಕೋತೀನಿ. ಇವಾಗ ಅದೇ ಕಪ್ನಲ್ಲಿ 1 ಕಪ್ನಷ್ಟು ಸಕ್ಕರೆನ ತೊಗೋತೀನಿ. ನಿಮಗೇನಾದ್ರೂ ಸ್ವೀಟ್ ಜಾಸ್ತಿ ಬೇಕು ಅಂದರೆ 1.5 ಕಪ್ನಷ್ಟು ಅಥವಾ 2 ಕಪ್ನಷ್ಟು ಸಕ್ಕರೆ ಸಹ ತೊಗೋಬೋದು. ಮೀಡಿಯಮ್ ಆಗಿ ಸಾಕು ಅಂತ ಅಂದರೆ 1 ಕಪ್ನಷ್ಟು ತೊಗೊಳ್ಳಿ, ಕರೆಕ್ಟಾಗಿರುತ್ತೆ. ಕೆಲವರು ಸ್ವೀಟ್ ಜಾಸ್ತಿ ಇಷ್ಟಪಡ್ತಿರ್ತಾರೆ. ಈ ಥರ ಕರೆಕ್ಟಾಗಿರುವಂಥ ಸ್ವೀಟ್ ಏನಾದ್ರೂ ತಿಂದರೆ ಅಯ್ಯೋ ಸ್ವೀಟೇ ಇಲ್ಲ ಅಂತ ಹೇಳ್ತಾರಲ್ವ, ಅಂಥವ್ರು ಬೇಕಿದ್ದರೆ ಜಾಸ್ತಿ ಹಾಕ್ಕೊಬೋದು. ಇವಾಗ ಸಕ್ಕರೆನೂ ಸಹ 1 ಕಪ್ನಷ್ಟು ತೆಗೆದು ನೀಟಾಗಿ ಎತ್ತಿಟ್ಕೊಂಡಿರ್ತೀನಿ. ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತು ಅಂತಂದರೆ ಈ ಸಪಾದ ಭಕ್ಷ್ಯ ಮಾಡೋದು ತುಂಬ ಅಂದರೆ ತುಂಬಾ ಈಸಿ. ಹಾಗೆ ಇದಕ್ಕೆ ಏಲಕ್ಕಿ ಬಾಳೆಹಣ್ಣಾದ್ರೂ ಬಳಸ್ಕೋಬೋದು, ಇಲ್ಲ ಪಚ್ಚಬಾಳೆಹಣ್ಣನ್ನಾದ್ರೂ ಬಳಸ್ಕೋಬೋದು. ಇವತ್ತು ನಾನು ಪಚ್ಚಬಾಳೆಹಣ್ಣನ್ನು ತೊಗೋತಾ ಇದ್ದೀನಿ. ಇದರಲ್ಲೂ ಕೂಡ ಸಿಹಿ ಇರುತ್ತೆ, ಹಾಗೆ ಒಣ ದ್ರಾಕ್ಷಿ ಹಾಕ್ಕೋತೀವಲ್ವ ಅದರಲ್ಲೂ ಕೂಡ ಸಿಹಿ ಇರುತ್ತೆ. ಮಧ್ಯದಲ್ಲಿ ಒಂದೊಂದು ತಿನ್ನೋವಾಗ ಸಿಕ್ಕಿದಾಗ ಸ್ವೀಟ್ ಬ್ಯಾಲೆನ್ಸ್ ಆಗಿಬಿಡುತ್ತೆ. ನಾವು ಸಕ್ಕರೆನ ಜಾಸ್ತಿ ತೊಗೊಂಬಿಟ್ರೆ ಇದೆರಡರ ಜೊತೆ ಸಕ್ಕರೆನೂ ಸೇರಿ ಇನ್ನೂ ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ತೊಗೊಂಡ್ರೆ ಒಳ್ಳೆಯದು. ಇವಾಗ ಪಚ್ಚಬಾಳೆಹಣ್ಣನ್ನು ಒಂದೊಂದು ತೊಗೊಂಡು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ.
ಹಾಗೆ ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಆವಾಗ ಇನ್ನೂ ತುಂಬ ಈಸಿ ಆಗುತ್ತೆ. ಮಧ್ಯದಲ್ಲಿ ಅಡುಗೆ ಮಾಡ್ತಾ ಮಾಡ್ತಾ ಕೆಲಸ ಮಾಡ್ಕೋತೀನಿ ಅಂದರೆ ಅಡುಗೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಎಲ್ಲನೂ ಕೂಡ ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡು ಅದಾದ ನಂತರ ಪ್ರಸಾದ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋದು. ಆವಾಗ ಬೇಗ ಕೂಡ ಆಗುತ್ತೆ, ಹಾಗೆ ಪ್ರಸಾದ ಕೂಡ ಪರ್ಫೆಕ್ಟಾಗಿ ಆಗುತ್ತೆ ಅಂತ. ಇವಾಗ ಒಂದು ಪ್ಯಾನ್ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಈ 3/4 ಕಪ್ನಷ್ಟು ತುಪ್ಪ ಏನು ತೊಗೊಂಡಿದ್ವಿ ಅಲ್ವಾ, ಇದನ್ನು ಇದ್ರೊಳಗಡೆ ಹಾಕಿ ಇದನ್ನು ಕರಗಿಸ್ಕೋಬೇಕು. ಇದು ಕರಗಿದ ನಂತರ ಗೋಡಂಬಿನ ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋದಿಲ್ಲ, ಇದ್ರ ಜೊತೆಗೇ 1 ಕಪ್ನಷ್ಟು ರವೆನೂ ಸಹ ಸೇರಿಸ್ಕೊಂಡ್ಬಿಡ್ತೀನಿ. ರವೆನ ಹಾಕಿದ ನಂತರ ಇದನ್ನು ಸಿಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ರವೆನ ಹುರಿತೀರಾ, ಈ ಸಪಾತ ಭಕ್ಷ್ಯ ಆಗಿರ್ಬೋದು ಮತ್ತು ಕೇಸರಿ ಭಾತ್ ಕಾಳಾಗಿರ್ಬೋದು, ಹಾಗೆ ಈ ಸಜ್ಜಿಗೆ ಆಗಿರ್ಬೋದು, ಅಷ್ಟೇ ಚೆನ್ನಾಗಿ ಬರುತ್ತೆ. ಮೇಯ್ನಾಗಿ ರವೆನ ಹುರಿಯೋದು ತುಂಬಾ ಮುಖ್ಯ ಆಗುತ್ತೆ. ಇವಾಗ ರವೆನ ಸಿಮ್ನಲ್ಲೇ ಇಟ್ಕೊಂಡು ಘಮ ಬರೋ ತನಕ, ಹಾಗೆಯೇ ಲೈಟಾಗಿ ಕಲರ್ ಚೇಂಜ್ ಆಗಿರುತ್ತೆ ಅಲ್ಲಿ ತನಕ ಇದನ್ನು ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋತಾ ಇರಬೇಕು. ಹಾಗೆ ನಾವು ಯಾವ ಕಪ್ನಲ್ಲಿ ರವೆನ ತೊಗೊಂಡಿರ್ತೀವಿ ಅದೇ ಕಪ್ನಲ್ಲಿ 2 ಕಪ್ನಷ್ಟು ನೀರನ್ನು ಕುದಿಲಿಕ್ಕೆ ಇಟ್ಕೊಂಡಿದ್ದೆ. ಇನ್ನೊಂದು ಸೈಡಲ್ಲಿ ಆ ಕುದೀತಾ ಇರುವಂಥ ನೀರನ್ನು ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ರವೆ, ಅದರೊಳಗಡೆ ಈ ಕುದೀತಾ ಇರುವಂಥ ನೀರನ್ನು ಸುರಿಬೇಕು. ಸುರಿದಿದ ನಂತರ ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದರೆ 1ರಿಂದ 2 ನಿಮಿಷಕ್ಕೇ ನೀರೆಲ್ಲ ಡ್ರೈ ಆಗಿ ಈ ರವೆ ಏನಿರುತ್ತಲ್ವ ತುಂಬ ಚೆನ್ನಾಗಿ ಬೆಂದು ಪಾತ್ರೆಯಿಂದ ಬಿಟ್ಕೊಂಡು ಬರ್ತಾ ಇರುತ್ತೆ. ನಾನು ವೀಡಿಯೋನ ಎಲ್ಲೂ ಕೂಡ ಕಟ್ ಮಾಡಿಲ್ಲ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ಲೆಂಡ್ ಆಗಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ರೆಡಿಯಾಗಿದೆ ಅಂತ, ಪಾತ್ರೆಯಿಂದ ಎಷ್ಟು ಈಸಿಯಾಗಿ ಆರಾಮಾಗಿ ಬಿಟ್ಕೊಂಡು ಬರ್ತಾ ಇದೆ. ಈ ಥರ ಇದನ್ನು ರೆಡಿ ಮಾಡ್ಕೋಬೇಕು. ನಂತರ 1 ಕಪ್ನಷ್ಟು ಹಾಲನ್ನು ಮತ್ತೆ ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಆ ಹಾಲನ್ನು ಇದರೊಳಗಡೆ ಸೇರಿಸ್ಕೊಂಡು ಮತ್ತೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೊಂದಿಸ್ಕೋಬೇಕು. ಇದನ್ನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನಂತರ ಇದಕ್ಕೆ 1 ಕಪ್ನಷ್ಟು ಸಕ್ಕರೆನ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಕೂಡ ಈ ಹಂತದಲ್ಲೇ ಇದರೊಳಗಡೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹೊಂದಿಸ್ಕೋಬೇಕು. ನಿಮಗೇನಾದ್ರೂ ಈ ಟೈಮ್ನಲ್ಲಿ ಸಕ್ಕರೆ ಹಾಕ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀರನ್ನ ಕುದಿಲಿಕ್ಕೆ ಇಟ್ಕೊಂಡಿರ್ತೀವಲ್ವ, ಅದರೊಳಗಡೆನೆ ಸಕ್ಕರೆನ ಹಾಕಿ ಇದನ್ನು ಕರಗಿಸ್ಕೊಂಡು ಡೈರೆಕ್ಟಾಗಿ ಸೇರಿಸ್ಕೊಂಡ್ಬಿಡ್ಬೋದು. ಅದು ಕೂಡ ಬೆಸ್ಟ್ ಮೆಥಡ್. ನಾನು ಇನ್ನೊಂದು ಸಾರಿ ಯಾವಾಗಲಾದ್ರೂ ಶೇರ್ ಮಾಡ್ತೀನಿ. ಕೇಸರಿ ಬಾತ್ಗೂ ಕೂಡ ನೀವು ಅದೇ ಮೆಥಡಲ್ಲಿ ಫಾಲೋ ಮಾಡಿ, ಕೇಸರಿ ಬಾತ್ ಪರ್ಫೆಕ್ಟಾಗಿ ಆಗುತ್ತೆ. ಇವಾಗ ಸಕ್ಕರೆನ ಹಾಕಿದ ಮೇಲೆ ಈ ಥರ ತೆಳು ಆಗುತ್ತೆ. ಇದನ್ನು ಕೂಡ ಲೋ ಫ್ಲೇಮ್ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಚೆನ್ನಾಗಿ ಕುದಿಸ್ಕೊಳ್ತಾನೇ ಇರಬೇಕು. ಈ ಹಂತದಲ್ಲಿ ಅಂದರೆ ತೆಳುವಾಗಿದೆ ಅಲ್ವಾ, ಈ ಹಂತದಲ್ಲೇ ಇದಕ್ಕೆ ನಾವು ಕಟ್ ಮಾಡಿಟ್ಕೊಂಡಿರುವಂಥ ಬಾಳೆಹಣ್ಣು ಆಗಿರ್ಬೋದು, ಹಾಗೆ ಒಣದ್ರಾಕ್ಷಿ ಆಗಿರ್ಬೋದು, ಮತ್ತು ಏಲಕ್ಕಿ ಪುಡಿ ಇದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರೋದು. ಆವಾಗಲೂ ಕೂಡ ಈ ತೇವಾಂಶ ಏನಿರುತ್ತಲ್ವ, ನೀರಿನ ಅಂಶ, ಅದೆಲ್ಲ ಡ್ರೈ ಆಗಿ ಪಾತ್ರೆ ಬಿಟ್ಕೊಂಡು ಬರ್ತಾ ಇರುತ್ತೆ. ಕೊನೆಯಲ್ಲಿ ಬೇಕು ಅಂದರೆ ಇನ್ನೊಂದರಿಂದ 2 ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತು ಅಂತಂದರೆ ದೇವ್ರ ಪ್ರಸಾದ ರೆಡಿಯಾಗಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂತ.
ಹಾಗೆ ರವೆನ ಹುರ್ಕೊಳ್ಳೋವಾಗ ಅದ್ರ ಕಲರ್ ಸ್ವಲ್ಪನೂ ಕೂಡ ಚೇಂಜ್ ಆಗಿರಬಾರ್ದು. ಅಂದರೆ ನೀವು ಏನಾದ್ರೂ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಹುರ್ಕೋತೀರಾ ಅಂತಂದರೆ ಸೀದೋಗೋ ಥರ ಆಗಿರುತ್ತೆ ನೋಡಿ, ಫುಲ್ ಬಿಸ್ಕೆಟ್ ಕಲರ್ ಆಗಿರುತ್ತೆ, ಮತ್ತು ಬ್ರೌನಿಶ್ ಆಗೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ, ಕಪ್ಪು ಕಲರ್ ಆಗಿರುತ್ತಲ್ವ, ಆ ಥರ ಎಲ್ಲ ಆದರೆ ಪ್ರಸಾದ ನೋಡೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ, ತಿನ್ನೋದಕ್ಕೂ ಕೂಡ ಚೆನ್ನಾಗಿರೋದಿಲ್ಲ. ಇದೇ ಥರನೇ ಇರಬೇಕು. ಕಲರ್ ನೋಡ್ತಾ ಇರ್ಬೋದು, ಎಲ್ಲೂ ಕೂಡ ಚೇಂಜ್ ಆಗಿಲ್ಲ, ವೈಟ್ ಕಲರೇ ಕಾಣಿಸ್ತಾ ಇದೆ. ಹಾಗಾಗೇ ನಾನು ಮೊದಲೇ ಹೇಳಿದ್ದು ರವೆನ ಹುರ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ ಅಂತ. ಇವಾಗ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಪಾತ್ರೆಯಿಂದ ಎಷ್ಟು ಚೆನ್ನಾಗಿ ಬಿಟ್ಕೊಂಡು ಬರ್ತಾ ಇದೆ, ಎಲ್ಲೂ ಅಂಟ್ಕೋತಾ ಇಲ್ಲ, ಅಷ್ಟಾಗಿ ಗಮ್ ಗಮ್ ಥರ ನೀಟಾಗಿ ಬಿಟ್ಕೊಂಡು ಬರ್ತಾ ಇರುತ್ತೆ. ಇದೇ ಥರ ಇನ್ನೊಂದರಿಂದ 2 ನಿಮಿಷ ಮಾಡ್ಕೊಳ್ತು ಅಂದರೆ ಪರ್ಫೆಕ್ಟಾಗಿರುವಂಥ ಸಪಾದ ಭಕ್ಷ್ಯ ರೆಡಿಯಾಗಿರುತ್ತೆ. ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋದು. ಸರ್ವ್ ಮಾಡ್ಕೊಳ್ಳೋವಾಗ್ಲೂ ಅಷ್ಟೇ, ನಾವು ಸೌಟನ್ನ ತೊಗೊಂಡು ಹಾಕ್ತೀವಲ್ವ, ಸೌಟ್ಗೆ ಸ್ವಲ್ಪನೂ ಕೂಡ ಕಚ್ಕೊಳ್ಳೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬಂದಿರುತ್ತೆ. ನೀವೇನಾದ್ರೂ ಇನ್ನೂ ಜಾಸ್ತಿ ತುಪ್ಪ ಹಾಕ್ಕೊಳ್ತು ಅಂತಂದರೆ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಕಡಿಮೆ ಪ್ರಮಾಣದಲ್ಲಿ ಹಾಕಿ ಸಹ ಮಾಡ್ಕೋಬೋದು. ನಾನು ಮಾಡಿದ್ದೀನಲ್ವ ಆ ಥರ. ನೋಡ್ತಿದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ ಅಂತ. ಮನೆಯಲ್ಲಿ ಪೂಜೆ ಪ್ರಸಾದ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ನಾನಿನ್ನ ಪ್ರಸಾದ ಸೇವಿಸಿರಲಿಲ್ಲ. ದೇವಸ್ಥಾನಕ್ಕೆ ಹೋಗ್ತೀನಲ್ವ, ಅಲ್ಲೇ ತೀರ್ಥ ಕೊಟ್ಟಾಗ ಹಾಗೆಯೇ ಪ್ರಸಾದ ಕೊಟ್ಟಾಗ ತಗೊಳ್ಳೋಣ ಅಂತ ಅಂದ್ಕೊಂಡು ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋದ್ವಿ. ಸಾಯಂಕಾಲ ಹೋಗೋಣ ಅಂತ ಅಂದ್ಕೊಂಡು ಸಾಯಂಕಾಲನೇ ಹೋಗಿದ್ವಿ ದೇವಸ್ಥಾನಕ್ಕೆ. ಅಲ್ಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇನ್ನು ದೇವ್ರ ಪ್ರಸಾದ ಎಲ್ಲ ತೊಗೊಂಡು ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇವತ್ತು ಎಲ್ಲ ದೇವಸ್ಥಾನಗಳಲ್ಲೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ನೋಡೋದಕ್ಕೆ ಕಣ್ಣೇ ಸಾಲಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇನ್ನು ನಾವು ಹೋಗಿದ್ದು ಸಾಯಂಕಾಲ ಆದ್ರೂ ಕೂಡ ಬೇಗ ದರ್ಶನ ಮುಗಿಸ್ಕೊಂಡ್ವಿ. ಒಂದು 10 ನಿಮಿಷದಲ್ಲೆಲ್ಲ ದರ್ಶನ ಮುಗೀತು. ಇನ್ನೊಂದು ಸ್ವಲ್ಪ ಲೇಟಾಗಿದ್ದರೂ ಜಾಸ್ತಿ ಜನ ಬಂದ್ಬಿಡೋರು. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನ್ಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.